ಕರ್ನಾಟಕದ ಹಿಂದುಳಿದ ವರ್ಗಗಳ ಶಕ್ತಿ ಮತ್ತು ಪಿತಾಮಹ ದೇವರಾಜ ಅರಸುರವರ ಪಾದಗಳಿಗೆ ನಮಸ್ಕಾರವನ್ನು ಅರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಿರಿಯರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು, ನನ್ನ ಹಿತೈಷಿಗಳಾದಂಥ ಡಾಕ್ಟರ್ ಹುಲಿನಾಯ್ಕರ್ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಬರೀ ತುಮಕೂರು ಜಿಲ್ಲೆ ಅಲ್ಲ, ಇಡೀ ರಾಜ್ಯದ ಹಿಂದುಳಿದ ಸಮುದಾಯಗಳ, ಶೋಷಿತ ಸಮುದಾಯಗಳ ಆಶಾಕಿರಣ ಮಾಜಿ ಸಚಿವರಾದಂಥ ಹಾಗೂ ಶಾಸಕರಾದಂಥ ಕೆ ಎನ್ ರಾಜಣ್ಣನವರೇ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನಿಕೇತ್ ರಾಜ್ ಅವರೇ, ಧನಿಯಾ ಕುಮಾರ್ ಅವರೇ, ಪರಶುರಾಮ್ರವರೇ, ಸತೀಶ್ ರವರೇ, ಮಲ್ಲಸಂದ್ರದ ಶಿವಣ್ಣರವರೇ, ಮೂರ್ತಿರವರೇ, ವಾಸ್ತ ಪ್ರಾಸ್ತಾವಿಕ ನುಡಿಯನ್ನು ಮಾಡಿದಂಥ ಮಧುಕರ್ ರವರೇ, ಹಿರಿಯ ಪತ್ರಕರ್ತರು ನನ್ನ ಹಿತೈಷಿಗಳಾದಂಥ ನಾಗಣ್ಣರವರೇ, ಅದೇ ರೀತಿ ಮುತ್ತುರಾಜ್ ರವರೇ, ನನ್ನ ಸ್ನೇಹಿತರು ಮತ್ತು ಸವಿತಾ ಸಮಾಜದ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಂತ ಮುತ್ತುರಾಜ್ ಅವರೇ, ಮತ್ತೊಬ್ಬ ಗೆಳೆಯ ಪತ್ರಿಕೋದ್ಯಮಿ ಪುರುಷೋತ್ತಮ್ರವರೇ, ವೆಂಕಟಸ್ವಾಮಿರವರೇ, ಶಾಂತಕುಮಾರ್ ರವರೇ, ವೆಂಕಟೇಶ್ ರವರೇ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಬಂಧುಗಳೇ, ಹಿಂದುಳಿದ ವರ್ಗಗಳ ಒಕ್ಕೂಟದ ತುಮಕೂರು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದ ಸಮುದಾಯಗಳಿಗೆ ತನ್ನದೇ ಆದಂತಹ ಒಂದು ಇವತ್ತೇನು ಕರ್ನಾಟಕದಲ್ಲಿ ಒಂದು ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಗತಿ ಪ್ರಗತಿಯ ಸಮೀಕ್ಷೆ ನಡೀತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆದ್ರೆ ವಾಸ್ತವದ ಹಿಂದಕ್ಕೆ ಹೋದ್ರೆ ಸ್ವತಂತ್ರ ಪೂರ್ವದಿಂದ ಹಿಡಿದು ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳಿಗೆ ನಡೆದು ಬಂದಿರತಕ್ಕಂಥ ದಾರಿ ಮತ್ತು ಶಕ್ತಿಯ ವಿಚಾರಗಳು ಅನೇಕವೂ ಇದೆ. ಇವತ್ತು ನಾವೇನ್ ದೇವರಾಜ ಅರಸು ನೆನೆಸ್ಕೋತೀವಿ, ಬಂಗಾರಪ್ಪನವ್ರು ನೆನೆಸ್ಕೋತೀವಿ, ಸಿದ್ದರಾಮಯ್ಯನವ್ರು ನೆನೆಸ್ಕೋತೀವಿ. ಹಿಂದೆ ಕರ್ನಾಟಕದ ಮಹಾರಾಜರು ಮಿಲ್ಲರ್ ಸಮಿತಿಯ ಮೂಲಕ ಕರ್ನಾಟಕ ರಾಜ್ಯದ ಹಿಂದುಳಿದ ಸಮುದಾಯಗಳಿಗೆ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮಾಡಿದ್ರು. ಅದಾದ್ಮೇಲೆ ಸ್ವತಂತ್ರ ನಂತರ ನಾಗ್ನೂರವರ ಕಮಿಷನ್ ಇರ್ಬೋದು, ಎಲ್ ಜಿ ಅವನೂರವರ ಕಮಿಷನ್ ಇರ್ಬೋದು, ಅದೇ ರೀತಿ ವೆಂಕಟಸ್ವಾಮಿರವರ ಕಮಿಷನ್ ಇರ್ಬೋದು, ಚಿನ್ನಪ್ಪ ರೆಡ್ಡಿರವರ ಕಮಿಷನ್ ಇರ್ಬೋದು, ಅದಾದ್ಮೇಲೆ ಬಂದಂತ ಕಾಂತರಾಜ್ ಅವರ ಒಂದು ಸಮೀಕ್ಷೆಯ ವರದಿ ಇರ್ಬೋದು, ಈಗ ಮಧುಸೂದನ್ ನಾಯಕ್ರವರ ಅಧ್ಯಕ್ಷತೆಯಲ್ಲಿ ಆಗಿರ್ತಕ್ಕಂಥ ಒಂದು ಸಮೀಕ್ಷೆ ಇರ್ಬೋದು. ಇವೆಲ್ಲವೂ ಸಹ ಕರ್ನಾಟಕದಲ್ಲಿ ಹಿಂದುಳಿದ ಸಮುದಾಯಗಳಿಗೆ ಶಕ್ತಿ ತುಂಬುವಂತ ಒಂದು ಪ್ರಯತ್ನ. ಇವತ್ತೇನು ಪ್ರಬಲ ಸಮುದಾಯಗಳು ಹಿಂದುಳಿದ ಸಮೀಕ್ಷೆಗಳ ಒಂದು ಸಮೀಕ್ಷೆಯನ್ನು ವಿರೋಧ ಮಾಡ್ತಾ ಇದೆ. ಇದು ರಾಜಕೀಯ ಸಮೀಕ್ಷೆ ಅಲ್ಲ, ಅಥವಾ ಯಾವುದೇ ಪಕ್ಷದ ನಿರ್ಧಾರ ಅಲ್ಲ, ಅಥವಾ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರದ ನಿರ್ಧಾರ ಅಲ್ಲ.
ಈ ದೇಶದಲ್ಲಿ ಮಂಡಲ್ ವರದಿ ಒಂದು ರಿಪೋರ್ಟ್ ಬಂದ ನಂತರ ಸರ್ವೋಚ್ಚ ನ್ಯಾಯಾಲಯ ಒಂದು ಆ ವರದಿಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾದಂತಹ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಪ್ರತಿ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗಗಳಿರಬೇಕು. ಈ ಆಯೋಗಗಳು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಹಿಂದುಳಿದ ಸಮುದಾಯಗಳ, ಹಿಂದುಳಿದ ಜಾತಿಗಳ ಒಂದು ಸಮೀಕ್ಷೆಯನ್ನು ಮಾಡಬೇಕು. ಅವರ ಹಿಂದುಳಿದಕ್ಕೆ ಹಿಂದುಳಿವಿಕೆಗೆ ಅನುಗುಣವಾಗಿ ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ತಗೊಂಡು ಕೊಟ್ಟಂತ ಆದೇಶಕ್ಕೆ ಅನುಗುಣವಾಗಿ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು. ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಕಾಂತರಾಜರವರ ಒಂದು ಸಮಿತಿಯನ್ನು ರಚನೆ ಮಾಡಿ ವರದಿಯನ್ನ ಪಡ್ಕೊಂಡು ಅದನ್ನ ಜಾರಿ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡಿದಂತ ಸಂದರ್ಭದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಪ್ರಬಲ ಸಮುದಾಯಗಳು ವಿರೋಧವನ್ನು ಮಾಡಿದ್ವು. ಆದ್ರೆ ಇಲ್ಲಿರ್ತಕ್ಕಂಥದ್ದು ಆಗ್ಲೇ ನಮ್ಮ ಹಿಂದುಳಿದ ವರ್ಗಗಳ ನಾಯಕರು ಮತ್ತು ಈ ಜಿಲ್ಲೆಯ ಭೀಷ್ಮ ಪಿತಾಮಹರಾದಂಥ ರಾಜಣ್ಣವರು ಒಂದು ಮಾತನ್ನು ಹೇಳಿದ್ರು, ಎಲ್ಲಿಯವರೆಗೆ ಹಿಂದುಳಿದ ಜಾತಿಗಳು, ಹಿಂದುಳಿದ ಸಮುದಾಯಗಳು ರಾಜಕೀಯ ಶಕ್ತಿಯನ್ನು ಪಡ್ಕೊಳ್ಳೋದಿಲ್ಲ ಅಲ್ಲಿಯವರೆಗೆ ನಮಗೆ ಸಾಮಾಜಿಕ ನ್ಯಾಯ ಸಿಗೋದಿಲ್ಲ ಅನ್ನೋದು ವಾಸ್ತವ ಸತ್ಯ ಇದೆ. ಇವತ್ತು ಏನು ಸಮೀಕ್ಷೆ ಆಗ್ತಾ ಇದೆ ಅದು ಇದೇ ಕಾರಣಕ್ಕೆ ಈ ಸುಪ್ರೀಂ ಕೋರ್ಟಿನ ಒಂದು ಡೈರೆಕ್ಷನ್ ಅಥವಾ ತೀರ್ಪಿಗೆ ಅನುಗುಣವಾಗಿ, ರಾಜ್ಯ ಸರ್ಕಾರ ಕೈಗೊಂಡಿರ್ತಕ್ಕಂಥ ನಿರ್ಧಾರಕ್ಕೆ ಅನುಗುಣವಾಗಿ, ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತಕ್ಕೆ ಅನುಗುಣವಾಗಿ ಇವತ್ತು ಇಡೀ ದೇಶದಲ್ಲಿ ರಾಹುಲ್ ಗಾಂಧಿರವರು ಹಿಂದುಳಿದ ಸಮುದಾಯಗಳ ಪರವಾಗಿ ಎತ್ತಿರ್ತಕ್ಕಂಥ ಧ್ವನಿಗೆ ಅನುಗುಣವಾಗಿ ಕರ್ನಾಟಕದಲ್ಲಿ ಇವತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸಮೀಕ್ಷೆ ನಡೀತಾ ಇದೆ. ಇದಕ್ಕೆ ಅನುಗುಣವಾಗಿ ನಮಗೆ ಪ್ರಾತಿನಿಧ್ಯ ಕೊಡುವಂತ ಒಂದು ಕೆಲಸ ಇವತ್ತು ಸರ್ಕಾರ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಇವತ್ತು ಏನು ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಸಮೀಕ್ಷೆಗೆ ಪೂರಕವಾಗಿ ನಾವೆಲ್ಲ ನಿಂತ್ಕೋಬೇಕಾಗಿದೆ. ಮತ್ತೆ ಏನೇನೋ ಪ್ರಬಲ ಸಮುದಾಯಗಳು ಒಂದು ತಂತ್ರಗಾರಿಕೆ ಅಥವಾ ಹಿನ್ನೆಲೆ ಒಳಸಂಚು ಮುಖಾಂತರ ಇದನ್ನ ಹತ್ತಿಕ್ಕಂತ ಪ್ರಯತ್ನವನ್ನು ಏನ್ ಮಾಡ್ತಾ ಇದ್ದಾವೆ ಅದನ್ನ ನಾವು ಗಟ್ಟಿಯಾದ ಧ್ವನಿನಲ್ಲಿ ಬಹಳ ಸಮರ್ಥವಾಗಿ ಎದುರಿಸಬೇಕಾಗುತ್ತೆ. ಇವತ್ತು ಇಡೀ ರಾಜ್ಯದಲ್ಲಿ ನೀವು ಸಿದ್ದರಾಮಯ್ಯನವ್ರನ್ನ ನೋಡಿದ್ರೆ ಕೆಲವು ಕಡೆ ನಮ್ಮ ಸಂತೋಷ್ ಲಾಡ್ ಅವರು ಧ್ವನಿಯನ್ನು ಎತ್ತುತ್ತಾ ಇದ್ದಾರೆ. ಅದು ಬಿಟ್ರೆ ಇಡೀ ರಾಜ್ಯದಲ್ಲಿ ಹಿಂದುಳಿದ ಜಾತಿ ಮತ್ತು ಸಮುದಾಯಗಳ ಪರವಾಗಿ ಬಹಳ ಗಟ್ಟಿ ಧ್ವನಿನಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ಕೆ ಎನ್ ರಾಜಣ್ಣವರು. ಇವತ್ತು ನಾನು ಆಗ್ಲೇ ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಅವ್ರಿಗೊಂದು ವಿನಂತಿಯನ್ನ ಮಾಡಿದೆ. ಅನೇಕ ಕಡೆ ಇವತ್ತು ಹಿಂದುಳಿದ ವರ್ಗಗಳ ಒಕ್ಕೂಟ ಏನಿದೆ ರಾಜ್ಯ ಮಟ್ಟದಲ್ಲಿ ನಮ್ಮ ಸನ್ಮಾನ್ಯ ಕುರುಬರ ಸಂಘದ ಅಧ್ಯಕ್ಷ ಅಂತ ರಾಮಚಂದ್ರಪ್ಪನವರು ಇದರ ಜವಾಬ್ದಾರಿಯನ್ನು ತಗೊಂಡು ಇಡೀ ರಾಜ್ಯದಲ್ಲಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ತುಮಕೂರಿನಲ್ಲಿ ನೀವೇನು ಬೇರೆ ಬೇರೆ ಸಮುದಾಯಗಳ, ಸಣ್ಣ ಸಣ್ಣ ಸಮುದಾಯಗಳ, ಜಾತಿಗಳ ಒಂದು ಒಕ್ಕೂಟ ಮಾಡ್ಕೊಂಡು ಏನು ಒಂದು ಹಿಂದುಳಿದ ವರ್ಗಗಳ ಒಕ್ಕೂಟವನ್ನ ರಚನೆ ಮಾಡಿದೀರಾ, ಅದಕ್ಕೆ ಪೂರಕವಾಗಿ ಒಂದು ಸಿ ಎ ನಿವೇಶನವನ್ನು ಪಡ್ಕೊಂಡು ಇಲ್ಲಿ ಇವತ್ತೇನೋ ಹುಲಿನಾಯಕರವರು ಇವತ್ತು ನಮ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಇಲ್ಲಿ ಈ ಒಂದು ವಿಚಾರ ಸಂಕಿರಣ ಅಥವಾ ಒಂದು ಕಾರ್ಯಕ್ರಮ ಮಾಡೋದಕ್ಕೆ. ಇದೇ ತರದ ಒಂದು ಸಭಾಭವನವನ್ನ ಕರ್ನ ತುಮಕೂರು ಹಿಂದುಳಿದ ವರ್ಗಗಳ ಜಾತಿ ಒಕ್ಕೂಟಕ್ಕೆ ಮಾಡಬೇಕು ಅನ್ನೋ ಒಂದು ಮನವಿಯನ್ನು ನಾನು ರಾಜಣ್ಣವ್ರಿಗೆ ಮಾಡಿದ್ದೇನೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಅವ್ರ ಜೊತೆ ಹೆಜ್ಜೆಯನ್ನು ಹಾಕ್ಬೇಕು. ಯಾಕೆಂದ್ರೆ ಒಂದು ಒಂದು ಸಲ will power ಅಂತ ಏನ್ ಹೇಳ್ತೀವಿ, ಇಚ್ಛಾಶಕ್ತಿ ಅಂತ ಅಂತ ಹೇಳ್ತೀವಿ, ಅದನ್ನ ರಾಜಣ್ಣವರು ಒಂದ್ಸಲ ಒಂದು ತೀರ್ಮಾನ ತಗೊಂಡ್ರೆ ಅದನ್ನ ಜಾರಿ ಮಾಡೋರ್ಗು ಅವ್ರು ಬಿಡೋದಿಲ್ಲ. ಇವತ್ತು ಈ ಕರ್ನಾ ಕರ್ನಾಟಕದಲ್ಲಿ ಮತ್ತು ತುಮಕೂರಿನಲ್ಲಿ ವಿಶೇಷವಾಗಿ ಸಣ್ಣ ಸಣ್ಣ ಸಮುದಾಯಗಳ ಪರವಾಗಿ ಧ್ವನಿ ಎತ್ತಂಥದ್ದು ಸನ್ಮಾನ್ಯ ರಾಜಣ್ಣವರು. ವಿಶೇಷವಾಗಿ ನಮ್ಮ ಬಲ್ಯ ಸಮುದಾಯದ ಆ, ನಮ್ಮ ಗಂಗಣ್ಣವರು ಮಧುಗಿರಿನಲ್ಲಿ, ಆ, ನಾವು ಸಹಕಾರ ಮಹಾಮಂಡಲದ ನಿರ್ದೇಶಕರಾಗದೇ ಕಷ್ಟ, ಅಥವಾ ಫೆಡರೇಷನ್ಗಳೇನಿದೆ ಇವತ್ತು ರಾಜ್ಯ ಮಟ್ಟದ ಸಹಕಾರ ಒಕ್ಕೂಟಗಳೇನಿದೆ ಅಲ್ಲಿ ನಾವು ನಿರ್ದೇಶಕರಾಗದೇ ಕಷ್ಟ. ಅಂತ ಸಂದರ್ಭದಲ್ಲಿ ನಮ್ಮ ಬಲ್ಜ ಸಮುದಾಯದ ಗಂಗಣ್ಣವ್ರನ್ನ ಮಹಾಮಂಡಲದ ಅಧ್ಯಕ್ಷರಾಗಿ ಮಾಡಿದಂಥವ್ರು ಸನ್ಮಾನ್ಯ ಕೆ ಎನ್ ರಾಜಣ್ಣವರು. ಹಾಗಾಗಿ ವಿಶೇಷವಾಗಿ ನಾನು ಬಲ್ಜ ಸಮುದಾಯ ಪರವಾಗಿ ಅವರಿಗೆ ಧನ್ಯವಾದ ಹೇಳ್ತೀನಿ. Not only Balija ಸಮುದಾಯ, ಇಡೀ ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ಸಣ್ಣ ಸಣ್ಣ ಸಮುದಾಯಗಳ ಬಗ್ಗೆ ಮುತ್ತುರಾಜರವರು ಹೇಳುದು, ಈಗ ಎಲ್ಲ ಸಣ್ಣ ಸಣ್ಣ ಸಮುದಾಯಗಳ ಬಗ್ಗೆ ಧ್ವನಿಯಾಗಿ ನಿಂತಿರ್ತಕ್ಕಂಥದ್ದು ರಾಜಣ್ಣವರು. ಇಂಥ ಶಕ್ತಿ ಅವ್ರಿಗೆ ಇನ್ನೂ ಹೆಚ್ಚು ಸಿಗಲಿ. ಬಹುತೇಕ ಬೇರೆ ಬೇರೆ ರಾಜಕೀಯ ಕಾರಣಕ್ಕೆ ಮೊನ್ನೆ ಒಂದು ಅವ್ರಿಗೆ ಅವಕಾಶ, ರಾಜಕೀಯ ಅವಕಾಶ ತಪ್ಪಿದೆ, ಅಂದ್ರೆ ಅಧಿಕಾರದ ಅವಕಾಶ. ಇದು ರಾಜಣ್ಣವ್ರ ಪ್ರಶ್ನೆ ಅಲ್ಲ, ನಮ್ಮ ಸಮುದಾಯಗಳಿಗೆ ಶಕ್ತಿ ಬೇಕಂದ್ರೆ ರಾಜಣ್ಣವರು ಮತ್ತೆ ಸಚಿವರಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಅವ್ರಿಗೆ ಮತ್ತೆ ಆ ಶಕ್ತಿ ಸಿಗಲಿ. ಅದರ ಮೂಲಕ ಬರೀ ತುಮಕೂರು ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಹಿಂದುಳಿದ ಸಮುದಾಯಗಳ ಸಂಘಟನೆ, ಹಿಂದುಳಿದ ಜಾತಿಗಳ ಒಂದು ಸಂಘಟನೆ ಆಗ್ಲಿ. ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ, ರಾಜಣ್ಣವರ ನಾಯಕತ್ವದಲ್ಲಿ ಇಡೀ ರಾಜ್ಯದಲ್ಲಿ ಈ ಸಂಘಟನೆ ನಡೀಲಿ ಅಂತ ಹೇಳ್ತಾ, ಇವತ್ತೇನೋ ನನ್ನನ್ನು ಕರೆದು ತಾವು ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದ್ದೀರಾ, ತಮ್ಮೆಲ್ಲರಿಗೂ ವಂದಿಸಿ. ಬಹುತೇಕ ಬಹಳ ಜನಕ್ಕೆ ನನ್ನ ಚಿಕ್ಕನಾಯಕನಹಳ್ಳಿ ಅಂತ ಗೊತ್ತಿಲ್ಲ, ನನಗೆ ತುಮಕೂರು ಸಂಪರ್ಕ ಕಡಿಮೆ. ಚಿಕ್ಕನಾಯಕನಹಳ್ಳಿ ಬಿಟ್ಟರೆ ನನ್ನ ಸಂಪರ್ಕ ಜಾಸ್ತಿ ಬೆಂಗಳೂರೇ ಆಯ್ತು. ಯಾಕೆಂದ್ರೆ ತೊಂಬತ್ತೆಂಟರಲ್ಲಿ ನಾನು ಬೆಂಗಳೂರು ವಕೀಲ ವೃತ್ತಿ ಇದ್ದಿಂದ ನಾನು ಬೆಂಗಳೂರು ಶಿಫ್ಟ್ ಆದೆ. ಹಾಗಾಗಿ ಸಹಕಾರಿ ರಂಗದಲ್ಲಿ ನಾನು ಚಿಕ್ಕನಾಯಕನಹಳ್ಳಿಯಲ್ಲಿ ಗುರ್ತಚ್ಕೊಂಡು ರಾಜಕೀಯವಾಗಿ ಬೆಳೆದ್ರು ಸಹ ತುಮಕೂರು ಸಂಪರ್ಕ ಬಹಳಷ್ಟು ಕಡಿಮೆ ಇತ್ತು. ಪುರುಷೋತ್ತಮ ನಾವೆಲ್ಲ ಚಿಕ್ಕನಾಯಕನಹಳ್ಳಿಯಲ್ಲಿ ಪತ್ರಕರ್ತರಾಗಿ ಜೊತೆಯಲ್ಲಿ ಕೆಲಸ ಮಾಡಿದಂಥವ್ರು. ಇವತ್ತು ಅಲ್ಲಿ ನನಗೆ ಅನೇಕ ಶಕ್ತಿ, ರಾಜಕೀಯ ಶಕ್ತಿ ಕೊಟ್ಟಂಥದ್ದು ಚಿಕ್ಕನಾಯಕನಹಳ್ಳಿ ನೆಲ ಅನ್ನೋ ಮಾತನ್ನು ಹೇಳ್ತಾ, ತುಮಕೂರು ಬಗ್ಗೆ ವಿಶೇಷವಾದಂಥ ಪ್ರೀತಿ ಇದೆ. ರಾಜಣ್ಣವರ ನಾಯಕತ್ವದಲ್ಲಿ ನಾವೆಲ್ಲ ಜೊತೆಯಲ್ಲಿ ಹೆಜ್ಜೆ ಹಾಕೋಣ ಅನ್ನೋ ಮಾತನ್ನು ಹೇಳಿ, ವಿಶೇಷವಾಗಿ ತುಮಕೂರು ಜಿಲ್ಲೆ ಆಗಲೇ ನಾವು ಚರ್ಚೆ ಮಾಡ್ತಾ ಇದ್ವು. ಇಲ್ಲಿರ್ತಕ್ಕಂಥ ಹನ್ನೊಂದು ವಿಧಾನಸಭಾ, ಹಿಂದಿನ ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬೇರೆ ಬೇರೆ ಪಕ್ಷದಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಶಾ ಶಾಸಕರು ಇವತ್ತು ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಹಿಂದುಳಿದವರು ಬರ್ತಾ ಇದ್ರು. ಚಿಕ್ಕನಾಯಕನಹಳ್ಳಿ ಇರ್ಬೋದು, ಶಿರಾ ಇರ್ಬೋದು, ಈವನ್ ಗುಬ್ಬಿ ಇರ್ಬೋದು, ಈ ತರ ಬೇರೆ ಬೇರೆ ಕ್ಷೇತ್ರದಲ್ಲಿ ಹಿಂದುಳಿದ ಜಾತಿ ಮತ್ತು ಸಮುದಾಯದವರಿಗೆ ಅವಕಾಶ ಇತ್ತು. ಇವತ್ತಂತ ಅವಕಾಶಗಳು ಕಡಿಮೆ ಆಗಿದೆ. ಬರುವಂತ ದಿನಗಳಲ್ಲಿ ಭಾಸ್ಕರಪ್ಪ ಅವರು ಮತ್ತೆ ಸ್ಟೀಫನ್ ಅವ್ರನ್ನ ಹೊರತುಪಡಿಸಿದ್ರೆ ಇಲ್ಲಿ ಪಾರ್ಲಿಮೆಂಟ್ ಸಹ ನಾವು ಹೆಚ್ಚು ಅವಕಾಶಗಳು ಸಿಕ್ಕಿಲ್ಲ. ಬರುವಂತ ದಿನಗಳಲ್ಲಿ ಅದು ಯಾವುದೇ ಪಕ್ಷ ಆಗಿರ್ಲಿ, ಹಿಂದುಳಿದ ಜಾತಿ ಮತ್ತು ಸಮುದಾಯಗಳಿಗೆ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಹೆಚ್ಚು ಅವಕಾಶ ಸಿಗ್ಲಿ, ರಾಜಕೀಯ ಶಕ್ತಿ ಬರ್ಲಿ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತೇನೆ. ಜೈ.